So hello guys, welcome back to GK Pigeon Loft. Guys, ಇವತ್ತು ಏನಪ್ಪ ಅಪ್ಡೇಟು ಅಂದರೆ, ಹೋದ ವೀಡಿಯೋದಲ್ಲೆಲ್ಲ ಒಬ್ಬರು ಒಂದು ಇಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರು, ಬ್ರೋ ಡೈಲಿ ವೀಡಿಯೋ ಮಾಡಿ ಅಂತ. ವೀಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಇಲ್ಲ, ಅದರಿಂದಾಗಿ ನೋಡ್ತೀನಿ. ಇವತ್ತಿಂದ ಸ್ಟಾರ್ಟ್ ಅಂದ್ಕೊಳ್ಳಿ, ಇವತ್ತಿಂದ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ದಿನ ಯಾವ್ದಾರ ಒಂದು ವೀಡಿಯೋ ಮಾಡ್ತೀನಿ. ಓಕೆ ಗೈಸ್, ಎಷ್ಟೊತ್ತಲ್ಲಪ್ಪ ಏನಪ್ಪ ವೀಡಿಯೋ ಅಂದರೆ, ಹಕ್ಕಿಗಳಿಗೆಲ್ಲ ವ್ಯಾಕ್ಸಿನ್ ಮಾಡಬೇಕು, ಸ್ವಲ್ಪ ಲೇಟ್ ಆಗೋಯ್ತು ಮೆಡಿಸನ್ ತರೋಷ್ಟರಲ್ಲಿ. ನೋಡಿ, ಈಗ ಇನ್ನೇನು ಟೂರ್ನಿಮೆಂಟ್ ಹತ್ರ ಬತ್ತಲ್ಲ, ಅದಕ್ಕಾಗಿ ವ್ಯಾಕ್ಸಿನು ಡಿವಾರ್ಮಿಂಗು ಅವೆಲ್ಲ ಮಾಡ್ಕೋಬೇಕು. ಬನ್ನಿ ಗೈಸ್, ಈಗ ವ್ಯಾಕ್ಸಿನ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇರೋದು ಹೆಂಗೆ ಮಾಡೋದು ಹೆಂಗೆ ಹಾಕೋದು ಅಂತ. ಬನ್ನಿ ಗೈಸ್, ಈಗ ವೀಡಿಯೋ ಸ್ಟಾರ್ಟ್ ಮಾಡೋದು. ಗೈಸ್ ನೋಡಿ, ಇದು ಪೌಡ್ರ್, ಇದು ನೋಡಿ, ಇದು ಅಂದರೆ ಡ್ರಾಪ್ಸ್ ಥರ ಕೊಟ್ಟವ್ರೆ. ಇದು ಪೌಡ್ರ್, ಇದು ಸಣ್ಣಕ್ಕೆ ಬರುತ್ತೆ ನೋಡಿ. ಇವೆರಡು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ ಹಾಕ್ತೀನಿ, ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಲ್ಲ ಇರಿ ಗೈಸ್, ಅದು ಕೋಲ್ಡಲ್ಲಿ ಇಟ್ಟಿದ್ರಲ್ಲ ಅದರಿಂದಾಗಿ ಇದು ಗೊತ್ತಿಲ್ಲ. ಗೈಸ್ ನೋಡಿ, ಪೌಡ್ರ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ, ಖಾಲಿ ಆಗೋಯ್ತು. ಈಗ ಏನು ಮಾಡ್ಬೇಕು ಅಂದರೆ, ಇದು ಮುತ್ತ ತಗೋರ ಪೌಡ್ರ್ ಮಿಕ್ಸ್ ಮಾಡಿದ್ದೀವಲ್ಲ, ಚೆನ್ನಾಗಿ ಶೇಕ್ ಮಾಡ್ಬೇಕು ಹಿಂಗೆ. ಹಂಗಂದರೆ ಪೌಡ್ರೆಲ್ಲ ಫುಲ್ ಮಿಕ್ಸ್ ಆಗ್ಬೇಕು. ಅದರಿಂದ ಹಂಗೆ ಹೇಳ್ತಾರದು. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಫುಲ್ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಕಲರಾಗಿ ತಿರುಗುತ್ತೆ ನೋಡಿ. ಆವಾಗ ನೀರು ಇದ್ದಂಗೆ ಇತ್ತು, ಏನೋ ಮಿಕ್ಸ್ ಮಾಡ್ದಂಗೆ ನೋಡ್ರೆ ಗೊತ್ತಾಗುತ್ತೆ. ನೋಡ್ತಿದ್ದೀರಾ? ಬನ್ನಿ, ಈಗ ವ್ಯಾಕ್ಸಿನ್ ಮಾಡ್ಬೇಕು ಅಂದ್ಬಿಟ್ಟು ಇನ್ನೊಂದು ಡಬ್ಬ ಕೊಟ್ಟಿರ್ತಾರೆ ನೋಡಿ. ಈ ಥರದ್ದು ಇದರಲ್ಲಿರೋ ಮೆಡಿಸನ್ನ ಹಿಂಗೆ ಎಳ್ಕೊಂಡು ಎಲ್ಲಿ ತೋರಿಸ್ತೀನಿ ನೋಡಿ. ಹಿಂಗೆ ಮಡಿಕೊಂಡು ಹಿಂಗೆ ಎಳ್ಕೊಂಡ್ರೆ ಒಳಗೆ ಬರುತ್ತೆ ಇದ್ರೊಳಗೆ ನೋಡಿ. ಈಗ ಒಳಗೈತೆ. ಈಗ ವ್ಯಾಕ್ಸಿನ್ ಮಾಡೋದು ತೋರಿಸ್ತೀನಿ ಬನ್ನಿ, ಹೆಂಗೆ ಮಾಡೋದು ಅಂದ್ಬಿಟ್ಟು. ಹೋಗೊಂದು ಕೇಳ್ಕೊಬ ಗೈಸ್ ನೋಡಿ, ಈಗ ಹತ್ರ ತಗೋ ಹತ್ರ ನೋಡಿ ಗೈಸ್. ಈಗ ಕಣ್ಣಿಗೆ ಒಂದೇ ಒಂದು ಡ್ರಾಪ್ಸು, ಜಾಸ್ತಿ ಬೇಡ ನೋಡಿ. ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲ ಕಾಣಿಸ್ತಾ ಇಲ್ಲ ಸ್ವಲ್ಪ ಅಲ್ಲ. ನೋಡಿ, ಒಂದೇ ಒಂದು ಡ್ರಾಪ್ಸು. ಹಾಂ, ಹಾಕೊಂಡಾಯ್ತು ನೋಡಿ. ಅದು ಈಗ ನಾವು ಹಂಗೆ ಬಿಟ್ಬಿಟ್ರೆ ಹಿಂಗೆ ಒದ್ರು ಬಿಡುತ್ತೆ ಅದು. ಅದೇ ಫುಲ್ಲು ಎಳ್ಕಗಂಟ ಹಂಗೆ ಇಟ್ಕೊಳ್ಳಿ, ಏನು ಮಾಡೋಕ್ಕೋಗ್ಬೇಡಿ. ಕಣ್ಣಿಗೊಂದು ಡ್ರಾಪ್ಸು, ಮೂಗೊಂದು ಡ್ರಾಪ್ಸು ಅಷ್ಟೇ ನೋಡಿ. ಸರಿ ಆಯ್ತು ಈಗ. ಹ್ಞೂ, ಬಿಡು ಬಿಡು, ಮೂಗು ಹಿಡ್ಕೊ ಈಗ. ಈಗ ಕಣ್ಣು ಮಾಮೂಲಿ ಹಿಡ್ಕೊ, ಇಲ್ಲ ಎಲ್ಲ ಹಿಡ್ಕೊತಿ ನೋಡಿ. ಈಗ ಮುಗ್ಗು ಹಾಕ್ತೀನಿ ನೋಡಿ.
ಅಷ್ಟೇ ಎಳ್ಕತ್ತೆ. 2 ಸೆಕೆಂಡ್ ನೋಡಿ, ಎಳ್ಕಂದೇ ಬಿಡ್ತು. ಇಷ್ಟೇ. ಇದಾಗ ಗಂಟ ಹಂಗೆ ಇಟ್ಕೊಂಡಿರ್ಬೇಕು, ಮುಗೀತಿದ್ರು ಕತೆ. ಸೊ ಗೈಸ್ ನೋಡಿ, ಈಗ ಇನ್ನೊಂದು ಅಕ್ಕಿಗೆ ಹಾಕ್ತವನೆ. ಕಣ್ಣಿಗೆ ನೋಡಿ, ಒಂದೇ ಒಂದು ಡ್ರಾಪ್ಸು, ಕ್ಲೀನಾಗಿ ನೋಡ್ಕೊಳ್ಳಿ. ಝೂಮ್ ಹಾಕು ನೋಡಿ, ಈಗ ಹಾಕ್ತೀನಿ ನೋಡಿ, ಒಂದು ಡ್ರಾಪ್ಸ್ ಅಷ್ಟೇ. ಈಗ ಇದೇ ಇದೆ ಬಿಡ್ಬಾರ್ದು. ಮೂಗು ನೋಡಿ ಕಳಿ, ಈಗ ಮೂಗು ಬಿಡ್ತೀನಿ, ಒಂದೇ ಡ್ರಾಪ್ಸು, ಜಾಸ್ತಿ ಏನಿಲ್ಲ ನೋಡಿ. 2 ಸೆಕೆಂಡ್ ಎಳ್ಕತ್ತು. ನೀವು ಹಂಗೆ ಹಾಕಿದ ತಕ್ಷಣ ಬಿಟ್ಬಿಟ್ರೆ ಒದ್ರು ಬಿಡುತ್ತೆ, ವ್ಯಾಕ್ಸಿನ್ ಮಾಡೋದು ವೇಸ್ಟ್ ಆಗುತ್ತೆ. ನೋಡಿ, ಹಿಂಗೆ ಫ್ರೀಯಾಗಿ ಬಿಟ್ಬಿಡ್ಬೇಕು, ಹಿಂಗೆ ಫ್ರೀಯಾಗಿ ಬಿಟ್ಬಿಡಿ, ಏನು ಮಾಡಬೇಡಿ, ಫ್ರೀಯಾಗಿ ಹಿಂಗೆ ಬಿಟ್ಬಿಡಿ. ಒಂದು ಅರ್ಧ ಗಂಟೆ ಒಂದು ಅವರ್ ಹಂಗೆ ಬಿಟ್ಬಿಟ್ರೆ ಏನೂ ಆಗಲ್ಲ. ಅಕ್ಕಿಗೆ ಜಾಸ್ತಿ ನೀರು ಕುಡ್ಸೋಕೆ ಹೋಗ್ಬೇಡಿ. ಈಗ ನಾವು ಮಾಮೂಲಿ ಸಂಜೆ ಏನು ಮೇವು ಇಡ್ತೀರೋ ಅವು ಮೇವಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತಿರೋದ್ರಿಂದ, ಮೆಡಿಸನು ಲೇಟಾಗಿ ಸಿಗ್ತದ್ರಿಂದ ಲೇಟಾಗಿ ವೀಡಿಯೋ ಮಾಡ್ತಿರೋದು. ಗೈಸ್ ನೋಡಿ, ಈಗ ಇನ್ನೊಂದು ಅಕ್ಕಿಗೆ ತೋರಿಸ್ತಾವೆ, ಒಂದು ಡ್ರಾಪ್ಸ್ ಅಷ್ಟೇ. ಇದೇ ಸೈಡ್ ಮೂಗ್ಗೆ, ಬೇರೆ ಸೈಡು ಕೂಡ ಬಿಡ್ಬೋದು, ಆ ಕಡೆ ಸೈಡು ಕೂಡ. ನಾವು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಅಕ್ಕಿಗೆ ಮಾಡ್ಬೇಕಲ್ಲ, ಲೇಟ್ ಆಗೋಯ್ತು ಅಂದ್ಬಿಟ್ಟು ಒಂದೇ ಮೂಗು ಬಿಡ್ತಾವೆ. ಇಷ್ಟೇ ಗೈಸ್ ವ್ಯಾಕ್ಸಿನ್ ಮಾಡೋದು. ಎಳ್ಕತ್ತು ಗೈಸ್ ನೋಡಿ, ಇದು ಲಾಸ್ಟ್ ಅಕ್ಕಿಗೆ ಮಾಡ್ತಿರೋದು, ಅಂದರೆ ಎಲ್ಲ ಅಕ್ಕಿಗೂ ಮಾಡಾಗದೆ. ಈ ಕಡೆ ಒಂದು ಮೂಗು ಸೈಡಿಗೆ. ನೋಡಿ ಎಳ್ಕತ್ತು. ಗೈಸ್ ವ್ಯಾಕ್ಸಿನ್ ಎಲ್ಲ ಮಾಡಾಯಿತು. ಈ ಕಡೆ ಕೂಡ ಎಲ್ಲ ಸೆಟ್ ಮಾಡಾಯಿತು. ಇನ್ನೊಂದು ಇದೊಂದು ಗೂಡು ಐತೆ, ಇದರಲ್ಲಿ ಮರಿಗಳು ಮಾಡೈತೆ. ಮೊಟ್ಟೆಗಳು ಇಕ್ಕಿದಲ್ಲ, ಅದೆಲ್ಲ ಮರಿ ಹ್ಯಾಚೆಟ್ ಆಗೈತೆ. ಅದ್ರದ್ದು next video, next full cage update ಕೊಡ್ತೀನಿ. ಈಗ ಆರ್ಸೋ ಅಕ್ಕಿಗಳಂತೆಲ್ಲ ಅಕ್ಕಿಗಳೆಲ್ಲ ಇಲ್ಲಿಗೆ ತಂದು ಇಟ್ಕೋಬೇಕು. ನೋಡ್ತೀನಿ ಗೈಸ್, ಒಂದು 2 ಅಕ್ಕಿ ಆರಿಸಿದ್ದೀನಿ, ಮೊದಲೇ ತೋರಿಸಿದ್ದೀನಿ, ಆಲ್ರೆಡಿ ಇನ್ನೊಂದು ಸಲ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಪಟ್ಟಗಳನ್ನೇ ಬಿಡೋಕೈತೆ, ಯಾಕಂದರೆ ಶಿಖರ ಕಾಟಗಳು ಅಷ್ಟೊಂದು ಕಾಟ, ಹೆವಿ ಶಿಖರ ಕಾಟ ಜಾಸ್ತಿ ಐತೆ ಅದೇ ಈಗೀಗ. ಅದಕ್ಕೆ ಬೆಳಿಗ್ಗೆ ಸಂಜೆ ನೋಡ್ಕೊಂಡು ಅಕ್ಕಿಗಳನ್ನ ಬಿಡ್ಕೋಬೇಕು. ಸೊ ಗೈಸ್, ನೀವು ಯಾರ ವ್ಯಾಕ್ಸಿನ್ ಮಾಡಲಿಲ್ಲ ಅಂದರೆ ಈಗಲೇ ವ್ಯಾಕ್ಸಿನ್ ಮಾಡ್ಕೊಳ್ಳಿ. ಅಕ್ಕಿ ಆರಾಮಾಗಿ ಇನ್ನೊಂದು 3 ತಿಂಗಳು 4 ತಿಂಗಳು ಏನೂ ಪ್ರಾಬ್ಲಮ್ ಇಲ್ಲದಂತೆ, ರೋಗ ಇಲ್ಲದಂತೆ ಆರಾಮಾಗಿ ಹೆಲ್ತಿಯಾಗಿರುತ್ತೆ. ಅದು ನಾವು ನೋಡ್ಕೊಂಡ್ಮೇಲೆ ಡಿಪೆಂಡು. 2 ಪಟ್ಟ ಆರಿಸಿದ್ದೀವಿ.
ಇಷ್ಟೇ ಗೈಸ್, ಬನ್ನಿ ಹಂಗೆ ಕೆಳಕ್ಕೆ ಹೋಗೋದ. ಸೊ ಗೈಸ್, ನೆಕ್ಸ್ಟು KG update ಕೊಡಬೇಕು. KG update ಕೊಡ್ತೀನಿ, ಆದಷ್ಟು ವೀಡಿಯೋ ಬಿಡ್ತೀನಿ. ಓಕೆ ಗೈಸ್, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆಗ ಸೆಟ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡಿ.